హెంగో నీన్ బిడుతాయి స్వీట్ సిక్స్టీ వయస్సు హస్సు హుచ్చుకోడి హోడి మనస్సు అదు మాతు వయస్సు మాత మాతి మరుగే ಅರೆಯದಿರುವ ಕವನ ನಿನ್ನ ಕಣ್ಣ ಕನ್ನಡಿಯಲ್ಲಿ ಕಂಡೆ ನನ್ನ ನಿನ್ನ ತುಂಟ ಹೂನಗೆ ಅಂತ ನನ್ನ ತುಂಟ ಹೂನಗೆ ಅನ್ನೋದು ನನಗ್ ಗೊತ್ತಿದೆ ರೊಮ್ಯಾಂಟಿಕ್ ಹಾಡುಗಳ ಸೋನೆ ಮಳೆ ಇದ್ರೆ ಮುಂಜಾವಿನಲ್ಲಿ ತ್ತು ಸೊತ್ತ ಸುರಿತಿತ್ತು ಟೈದ ಹಾಡುಗಳೆ ಹಾಡುಗಳು ಸುರಿ ಮಳೆ ಬೇಕು ಅಂತೇಳು ಹುಡುಕ್ ನಾನು ಎಲ್ಲೋ ಹೋಗ್ಬೇಡ ಎಲ್ಲೋ ಗುಡುಕಿಲ ದೇವರ ಕಲ್ಲು ಮಣ್ಣುಗಳ ಗುಡಿಗೊಳಗೆ ಇಲ್ಲೇ ಇರುವ ಪ್ರೀ ಕ್ರಿಸ್ನೆ ಹಗಳ ಸದಾ ಛಾಯಾ ಸುನಿತಾ ಪ್ರೀತಿ ಸ್ನೇಹಗಳನ್ನ ಈ ಹಾಡುಗಳೊಟ್ಟಿಗೆ ಹೀಗೆ ಗುರುತಿಸಿಕೊಂಡಿದ್ದೀವಿ ಎಂಥ ರಸಗಳಿಗೆ ಅಲ್ವಾ